ಎಲ್ಲರಿಗೂ ನಮಸ್ಕಾರ, welcome back to SSGowdaVlogs. ನಾವು ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇದ್ವು. ಸೊ ನಮ್ಮ ಊರು ಬಂದುಬಿಟ್ಟು ಮಳವಳ್ಳಿ ಹತ್ರ ಆಗಿರೋದ್ರಿಂದ ಮಳವಳ್ಳಿಯಿಂದ ಮಲೆ ಮಹದೇಶ್ವರ ಬೆಟ್ಟದವರೆಗೂ ಸಹ ಎಷ್ಟು ದೂರ ಇದೆ ಅಷ್ಟು ದೂರನೂ ಸಹ ಈ ವಿಡಿಯೋದಲ್ಲಿ ಜರ್ನಿಯನ್ನು ತೋರಿಸಿದ್ದೀನಿ. ನಿಜವಾಗ್ಲೂ ಬೆಟ್ಟಕ್ಕೆ ಹೋಗೋದು ಒಂದು ಖುಷಿ ಆದರೆ ಹೋಗ್ತಾ ದಾರಿ ಉದ್ದಕ್ಕೂ ಆ ಎನ್ವಿರಾನ್ಮೆಂಟ್, ಆ ನೇಚರ್ನ ನೋಡ್ಕೊಂಡು ಹೋಗೋ ಖುಷಿನೇ ಬೇರೆ ಥರ ಇರುತ್ತೆ. ಈ ವಿಡಿಯೋದಲ್ಲಿ ನೀವು ಮಳವಳ್ಳಿಯಿಂದ ಮಲೆ ಮಹದೇಶ್ವರಕ್ಕೆ ಬೆಟ್ಟಕ್ಕೆ ಇರುವಂತಹ ದೂರ ಎಷ್ಟು ಮತ್ತು ಹೋಗ್ತಾ ಯಾವ ರೀತಿ ಸೀನರಿ ಇದೆ, ವ್ಯೂ ಇದೆ ಅಂತ ಹೇಳಿ ನೋಡ್ತೀರಾ. ನಿಜವಾಗ್ಲೂ ಬೆಟ್ಟಕ್ಕೆ ಹೋಗೋದ್ಮೇಲೆ ವ್ಯೂ ಕಾಣಿಸೋದು ಬೇರೆ ಇರುತ್ತೆ, ಬಟ್ ಜರ್ನಿ ಪೂರ್ತಿ ಅಂತೂ ವ್ಯೂ ಸುತ್ತಮುತ್ತ ಬೆಟ್ಟ ಗುಡ್ಡಗಳಾಗಿರ್ಬೋದು, ರೋಡು ಎಷ್ಟು ನೀಟಾಗಿದೆ ಅಂತ ಹೇಳ್ತೀರಾ. ನಿಜವಾಗ್ಲೂ ನೋಡಲಿಕ್ಕೆ ಅಂತ ಸಖತ್ ಖುಷಿ ಆಗುತ್ತೆ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ. ಯಾರೆಲ್ಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಈ ರೂಟಲ್ಲಿ ಹೋಗಿದ್ದೀರಾ ಮರಿದೇ ಕಮೆಂಟಲ್ಲಿ ತಿಳಿಸಿ. ಇನ್ನು ಈ ರೋಡ್ ಬಂದು ಮಳವಳ್ಳಿ ಆದಮೇಲೆ ಸಿಗುವಂಥ ರೋಡು. ಸೊ ಮಳವಳ್ಳಿ ಬಿಟ್ಟು ಸ್ವಲ್ಪ ದೂರ ಹೋಗ್ತಿದ್ದ ಹಾಗೆಯೇ ಬೆಟ್ಟ ಗುಡ್ಡ ಕಾಣಿಸ್ಲಿಕ್ಕೆ ಅಂತ ಹೇಳಿ ಶುರುವಾಗುತ್ತೆ. ಇನ್ನು ರೋಡೂ ಸಹ ತುಂಬ ಚೆನ್ನಾಗಿದೆ. ಸೊ ಹೈ ಸ್ಪೀಡಲ್ಲಿ ಹೋದರೆ ಸಖತ್ ಮಜಾ ಸಿಗುತ್ತೆ. ಹಾಗೆ ಈ ರೋಡಲ್ಲಿ ಒಂದು ಟೋಲ್ ಸಿಗುತ್ತೆ, ಅಲ್ಲಿ ದುಡ್ಡನ್ನ ಕಟ್ಟಬೇಕಾಗಿರುತ್ತೆ. ಆ ಟೋಲ್ನ ಪಾಸ್ ಮಾಡಿ ಮುಂದೆ ಹೋದ್ರೂ ಸಹ ರೋಡು ತುಂಬ ಚೆನ್ನಾಗಿದೆ. ಸರ್ವಿಸ್ ಫೀಸ್ ಅಂತ ಹೇಳಿ ಈ ಟೋಲಲ್ಲಿ ತಗೋತಾ ಇರ್ತಾರೆ. ಇನ್ನು ನಾವು ಈ ರೋಡಲ್ಲಿ ಮುಂದೆ ಹೋದರೆ ಕೊಳ್ಳೇಗಾಲಕ್ಕೆ ಹೋಗ್ತೀವಿ. ಕೊಳ್ಳೇಗಾಲದಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥ ರೋಡನ್ನ ತಗೊಳ್ಬೇಕಾಗತ್ತೆ. ವಾವ್, ನೋಡ್ತಾ ಇದ್ದೀರಾ ಅಲ್ವಾ, ಬೆಟ್ಟ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ದಾರಿ ಉದ್ದಕ್ಕೂ ಇದೇ ಥರ ವ್ಯೂನ ನೋಡ್ಬೋದು. ಆ ವ್ಯೂನ ನೋಡ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಡ್ರೈವರ್ಗೆ ಯಾರು ಡ್ರೈವ್ ಮಾಡ್ತಿರ್ತಾರೆ ಅವ್ರಿಗೆ ರೋಡ್ನ ನೋಡ್ಕೊಂಡು ಓಡಿಸ್ಬೇಕಾ ಇಲ್ಲ ಈ ನೇಚರ್ನ ನೋಡಬೇಕಾ ಅನ್ನೋದು ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಇನ್ನು ಪ್ಯಾಸೆಂಜರ್ ಸೀಟಲ್ಲಿ ಯಾರೆಲ್ಲ ಕೂತಿರ್ತಾರೆ ಈ ವ್ಯೂನ ಸಖತ್ತಾಗಿ ಎಂಜಾಯ್ ಮಾಡ್ಬೋದು.
ಇನ್ನು ಹೋಗ್ತಾ ಈ ಬ್ರಿಡ್ಜ್ ಸಿಗುತ್ತೆ. ಈ ಬ್ರಿಡ್ಜಿಂದ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಸೊ ನೀರು ಕಡಿಮೆ ಇರೋದ್ರಿಂದ ನೀರೇನು ಅಲ್ಲಿ ತುಂಬ ಇರಲಿಲ್ಲ, ಕಡಿಮೆನೇ ಇತ್ತು. ಬಟ್ ನೀರಿದ್ದಾಗ ಈ ಬ್ರಿಡ್ಜ್ ಹತ್ರ ಏನಾದರೂ ಹೋದರೆ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಇನ್ನು ಫೋಟೋಸ್ ಎಲ್ಲ ತೊಗೊಳಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಹೋಗ್ತಾ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮತ್ತೆ ಲೆಫ್ಟ್ ತೊಗೋಬೇಕಿತ್ತು. ಇಲ್ಲಿ ಈಗ ನೀವು ಬೋರ್ಡ್ನ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇಲ್ಲಿ ಹೋಗ್ಬಿಟ್ಟು ಲೆಫ್ಟ್ನ ತೊಗೊಳ್ಳೋದು. ಇಲ್ಲಿಂದನೂ ಸಹ ರೋಡು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟೆಲ್ಲ ಹೋದರೆ ರೋಡು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಸ್ವಲ್ಪ ಎದುರ್ಕೊಳ್ಬೇಕಿತ್ತು. ಆದರೆ ಇವಾಗ ರೋಡು ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ಆರಾಮಾಗಿ ಒಂದು 3 ಅವರ್ಸ್ ಅಷ್ಟರಲ್ಲೇ ನಾವು ಬೆಟ್ಟವನ್ನು ರೀಚ್ ಆಗ್ಬೋದು ಓನ್ ವೆಹಿಕಲಲ್ಲಿ ಹೋದರೆ. ಇನ್ನು ಅದಲ್ಲದೆ ಮಳವಳ್ಳಿಯಿಂದ ಬೆಟ್ಟಕ್ಕೆ ತುಂಬಾ ಬಸ್ ಹೋಗುತ್ತೆ, ಗವರ್ನಮೆಂಟ್ ಬಸ್ಸಸ್ಸು. ಆರಾಮಾಗಿ ಒಂದಿನದಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡು ವಾಪಸ್ ಸಹ ಬರ್ಬೋದು. ಎಷ್ಟು ದೂರ ಕಣ್ಣು ಆಡಿಸಿದ್ರು ಸಹ ಫುಲ್ಲು ಗ್ರೀನರಿ ಅಂದರೆ ಗ್ರೀನರಿ. ಎಷ್ಟು ನೋಡಿದ್ರೂ ಸಹ ಬರೀ ಬೆಟ್ಟ ಗುಡ್ಡಗಳು, ಗಿಡ ಮರಗಳೇ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಈ ವ್ಯೂನ ನಾವು ನೋಡೋಕ್ಕೆ ಟ್ರಿಪ್ಪು ಅಲ್ಲಿ ಇಲ್ಲಿ ಅಂತ ಎಲ್ಲೆಲ್ಲೋ ಹೋಗ್ತೀವಿ. ಒಂದ್ಸಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ಗ್ರೀನರಿ, ಎನ್ವಿರಾನ್ಮೆಂಟೇ, ನೇಚರ್ ಜೊತೆನೇ ತುಂಬ ಅಂದರೆ ತುಂಬ ಸಮಯವನ್ನು ಸ್ಪೆಂಡ್ ಮಾಡ್ಬೋದು. ಅದಲ್ಲದೆ ಬೆಟ್ಟದಲ್ಲೂ ಸಹ ನೋಡಲಿಕ್ಕೆ ಸಾಕಷ್ಟು ಪ್ಲೇಸ್ಗಳಿರುತ್ತೆ. ಹೋಗ್ತಿದ್ದ ಹಾಗೆಯೇ ಸ್ವಾಮಿ ದರ್ಶನವನ್ನು ಮಾಡಿ ಮನಸ್ಫೂರ್ತಿಯಾಗಿ ಅಲ್ಲಿ ನಾವು ಕುತ್ಕೊಂಡು ಧ್ಯಾನವನ್ನು ಸಹ ಮಾಡ್ಕೊಂಡು ಬರ್ಬೋದು. ಅಷ್ಟು ಚೆನ್ನಾಗಿರತ್ತೆ. ಇನ್ನು ಮಹದೇಶ್ವರ ಬೆಟ್ಟ ಬಂದು ಅರಣ್ಯ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಬೋರ್ಡ್ನ ನೋಡಿ, ಮಲೆ ಮಹದೇಶ್ವರ ಬೆಟ್ಟದ ಅರಣ್ಯಕ್ಕೆ ನಾವು ಎಂಟರ್ ಆಗ್ತಾ ಇದ್ದೀವಿ ಅಂತ ಹೇಳಿ ಬೋರ್ಡ್ನ ಹಾಕಿರ್ತಾರೆ. ಇನ್ನು ಒಳಗಡೆ ಹೋಗ್ತಾ ಇದ್ರಂತೂ ಎಗೇನ್ ಕಾಡು ಅಂದರೆ ಅಲ್ಲೆಲ್ಲ ಪ್ರಾಣಿಗಳಿರ್ತವೆ ಅಲ್ವಾ? ಸೊ ಇದನ್ನೆಲ್ಲ ಗವರ್ನಮೆಂಟ್ ಅವರೇ ನೋಡ್ಕೋತಿದ್ದಾರೆ. ಅದೇ ರೀತಿ ಇಷ್ಟು ಜನ ಓಡಾಡಿದ್ರು ಸಹ ನಮಗೂ ಸಹ ನಾವು ಅದನ್ನು ತಿಳ್ಕೊಬೇಕು. ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ನಾವು ಮಾಡುವಂತಹ ದಟ್ಟತನದಿಂದ ಅವುಗಳಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ನಾವು ತಿಳ್ಕೊಬೇಕು. ಇನ್ನು ಈ ಬೆಟ್ಟದ ಒಳಗಡೆ ಎಂಟರ್ ಆಗ್ತಿದ್ದ ಹಾಗೇನೆ, ಅಂದರೆ ಬೆಟ್ಟದ್ದು ಏನು ಪ್ರದೇಶ ಇದೆ ಅದ್ರೊಳಗಡೆ ಎಂಟರ್ ಆಗ್ತಿದ್ದ ಹಾಗೇನೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಬಟ್ ಫೋನು ಅದನ್ನೆಲ್ಲ ಬಿಸಾಕ್ಬಿಟ್ಟು ಅಲ್ಲಿದ್ದಂತಹ ನೇಚರ್ನ ವ್ಯೂನ ನೋಡ್ಕೊಂಡು ಹೋಗ್ತಾ ಇದ್ರೆ ನಿಜವಾಗ್ಲೂ ಮೈಂಡು ತುಂಬ ಕಾಮಾಗಿರುತ್ತೆ, ಪೀಸ್ಫುಲ್ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ.
ನೋಡಿ, ನಾವು ಕೊನೆಗೂ ತಾಳ್ಬೆಟ್ಟಕ್ಕೆ ರೀಚ್ ಆದೋ. ಸೊ ಯೂಶ್ವಲಿ ಬೆಟ್ಟಕ್ಕೆ ಯಾರೆಲ್ಲ ಓನ್ ವೆಹಿಕಲ್ಸಿಂದ ಹೋಗ್ತಾ ಇರ್ತಾರೆ, ಕೆಲವೊಂದು ಸಲ ಗವರ್ನಮೆಂಟ್ ಬಸ್ಸಸ್ಸು ಸಹ ಇಲ್ಲಿ ನಿಲ್ಲಿಸಿ ಒಂದು 2 ಮಿನಿಟ್ಸ್ ಆದರೂ ನಿಲ್ಲಿಸ್ಬಿಟ್ಟು ಮುಂದೆ ಹೋಗ್ತಾರೆ. ಸೊ ಯೂಶ್ವಲಿ ಓನ್ ವೆಹಿಕಲಲ್ಲಿ ಹೋಗ್ತಾ ಇರೋರು ಇಲ್ಲಿ ಇಳಿದ್ಬಿಟ್ಟು ಕೈ ಮತ್ತು ಕಾಲನ್ನೆಲ್ಲ ತೊಳ್ಕೊಂಡು ಅಲ್ಲಿ ದೇವ್ರದ್ದು ವಿಗ್ರಹ ಇರುತ್ತೆ, ಅಲ್ಲಿ ನಮಸ್ಕಾರ ಮಾಡಿ ಗಂಧದ ಕಡ್ಡಿ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿಸ್ಕೊಂಡು ಮತ್ತು ಇಲ್ಲಿ ಎಲ್ಲರಿಗೂ ಸಹ ವಿಭೂತಿ ಹಾಕ್ತಾ ಇರ್ತಾರೆ. ಇಲ್ಲಿಂದ ಬೆಟ್ಟದ ಯಾತ್ರೆ ಶುರುವಾಗುತ್ತೆ ಅಂತ ಹೇಳಿ ಇಲ್ಲಿ ಕೈ ಮುಗಿದು ನಂತರನೇ ಸಹ ಜರ್ನಿನ ಮುಂದುವರ್ಸ್ಕೊಂಡು ಹೋಗೋದು. ನಾವು ಸಹ ಇಲ್ಲಿ ಇಳಿದು ದೇವರಿಗೆ ನಮಸ್ಕಾರ ಮಾಡಿ ವಿಭೂತಿಯನ್ನು ಹಚ್ಕೊಂಡು ಈಗ ಮುಂದೆ ಹೊರಟು. ಇನ್ನು ಮಹದೇಶ್ವರ ಬೆಟ್ಟ ಅಂತ ಹೇಳಿದ್ರೆ ಸುತ್ತಮುತ್ತ ಬೆಟ್ಟ ಗುಡ್ಡಗಳೇ ಇರುತ್ತೆ, ಮಧ್ಯದಲ್ಲಿ ದೇವಸ್ಥಾನ ಇರುತ್ತೆ. ಇಲ್ಲಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ 7 ಬೆಟ್ಟನ ಹತ್ತಿ 7 ಬೆಟ್ಟನ ಇಳಿಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಈಗ ಬೆಟ್ಟವನ್ನು ಹತ್ಲಿಕ್ಕೆ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ದೀವಿ. ಈ ಜರ್ನಿ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಸೊ ಬೆಟ್ಟದಲ್ಲೆಲ್ಲ ತುಂಬ ತಿರುವು ಇರುತ್ತೆ, ವೆಹಿಕಲ್ಸ್ ಎಲ್ಲ ಬರ್ತಾ ಇರುತ್ತೆ, ಒಂಥರ ಎಕ್ಸೈಟಿಂಗ್ ಆಗಿರುತ್ತೆ. ಅದೇ ರೀತಿ ವ್ಯೂ ಅಂತೂ ಸಖತ್ತಾಗಿರುತ್ತೆ, ಸುತ್ತಮುತ್ತ ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲಿ 7 ಬೆಟ್ಟ ಹತ್ತಿ 7 ಬೆಟ್ಟ ಇಳಿಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಟ್ರಾವೆಲ್ ಮಾಡಬೇಕಾದ್ರೆ ಯಾರು ಡ್ರೈವ್ ಮಾಡ್ತಿರ್ತಾರೆ ತುಂಬಾ ಹುಷಾರಾಗಿರಬೇಕು, ಏಕೆಂದರೆ ಕೆಲವೊಂದಷ್ಟು ಜಾಗಗಳು ಚಿಕ್ಕದಾಗಿರುತ್ತೆ. ಅದೇ ರೀತಿ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ತಿರುವುಗಳು ಯಾವ ರೀತಿ ಇರುತ್ತೆ ಅಂತ, ಸ್ವಲ್ಪ ಅಪ್ಪಿರುತ್ತೆ, ಹುಷಾರಾಗಿ ಓಡಿಸ್ಬೇಕಾಗಿರುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಬೆಟ್ಟ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಯಾವ ರೀತಿ ಜರ್ನಿ ಇತ್ತು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಮರೀದೆ ನಮ್ಮ SSGowdaVlogs YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.